ಉದ್ದೇಶ ಏನಿಲ್ಲ ಮೊನ್ನೆ ನಡೆದಂತ ಎಪಿಎಂಸಿ ದಾಸನಪುರ ಎಪಿಎಂಸಿ ಮಾರ್ಕೆಟ್ ಅಲ್ಲಿ ಏನು ಇದಾಗಿದೆ ಅದರ ಬಗ್ಗೆ ಒಂದು ಪ್ರೆಸ್ವಿಟ್ ಮಾಡಿದ್ದು ಏನು ರೈತರಿಗೆ ಎಪಿಎಂಸಿ ಮಾರ್ಕೆಟ್ ಅಲ್ಲಿ ಏನು ರೈತರಿಗೆ ಮೂಲಭೂತ ಸೌಕರ್ಯ ಏನು ಅಲ್ಲಿ ಬಾತ್ರೂಮ್ ಇರ್ಬೋದು ಕುಡಿಯೋ ನೀರು ಇರ್ಬೋದು ಮತ್ತೆ ಪೊಲೀಸ್ ವ್ಯವಸ್ಥೆ ಪ್ರಾಥಮಾನ ಆದ್ರೆ ರೈತರು ಮಾರದಂತ ದುಡ್ಡನ್ನ ಮಿಡಿಕೊಂಡ್ರೆ ಅಲ್ಲಿ ಗಾಂಜಾ ಮತ್ತೆ ಇನ್ನೊಂದು ಮತ್ತೊಂದು ಹೊಡೆದು ದುಡ್ಡು ಕಿತ್ಕೊಂಡು ಹೋಗೋದು ಆದ್ರ ವ್ಯವಸ್ಥೆ ಇಲ್ಲ ಆಮೇಲೆ ಏಳು ಕೆ ಜಿ ಕ್ರೇಟ್ ರೈತರಿಗೆ ಏನು ಕಮಿಷನ್ ತಂದೆ ಮೋಸ ಮಾಡ್ತಾರೆ ಹನ್ನೆರಡು ಕೆ ಜಿ ಕ್ರೇಟ್ ನ ಕೊಟ್ಟು ಹದಿನೈದು ಕೆಜಿ ತೂಕ ಮಾಡಿಸ್ಕೊಂಡ್ರೆ ಅದಕ್ಕೆ ನಮ್ಮ ಹತ್ರ ತಕ್ಕ ದಾಖಲಾತಿ ಇದೆ ಅದನ್ನ ಮೋಸ ಮಾಡಿ ರೈತರಿಗೆ ಮೋಸ ಮಾಡಿ ಒತ್ತಕ್ಕೂ ಗರಾಯಿ ಮಾಡ್ತಾರೆ ಅಲ್ಲಿ ಹೋದಂತ ರೈತರು ಕೇಳಕ್ ಇವ್ರನ್ನ ಗಲಾಟೆ ಮಾಡ್ತಾರೆ ಎರಡನೇದು ಅಲ್ಲಿರುವಂತ ಅಧಿಕಾರಿಗಳು ಮಳಿಗೆಗಳನ್ನ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೆ ಹಂಚಿಕೆ ಮಾಡ್ಕೊಂಡವರು ದೊರೆಸ್ವಾಮಿಯನ್ನು ಅಲ್ಲಿನ ಅಡಳ ಎ ಅಧಿಕಾರಿ ದೊರೆಸ್ವಾಮಿ ಅವರು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಲಂಚಕ್ಕೆ ಮುಖ್ಯ ಮುಖ್ಯವಾದಂತ ಕಾರ್ನಾರ ಅಂಗಿಗಳನ್ನ ಹಂಚಿಕೆ ಮಾಡ್ಕೊಂಡರು ಮೂರನೇದು ಏಳು ನೂರ ಐವತ್ತು ನಾಲ್ಕು ಮಳಿಗೆಗಳು ಅಲಾಟ್ಮೆಂಟ್ ಆಗಿದೆ அது பரிசித்த ஜாதி கொடுக்க மளிகை ஜனரல் ஊர்ல அலாட்மெண்ட் இதண்ண அந்த அலாட்மெண்ட் அந்த இதேக்கு ரீசு அதி நம்ம கே எஸ் பார்ட்டி மெல அல்ல மாதே தர கிரம இல்ல పొలీస్ స్టేషన్ కంప్లైంట్ కొట్టీ ఈ పొలీస్ నమ్మ మే ఖుల్ ఎఫ్ఐఆర్ మి బాలకరి పొలీస్ స్టేషన్ ముళ్ళి ಮಾರನಾಯಿ ಪೊಲೀಸ್ ಸ್ಟೇಷನ್ ಮೇಲೆ ಯಾವ ಮೇಲ್ ಅಧಿಕಾರಿಗಳು ಕ್ರಮ ಅದರಿಂದ ಈ ಮುಂದೆ ಇದಕ್ಕೆ ಏನಾರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದೆ ಪೊಲೀಸ್ ಸ್ಟೇಷನ್ ಮುಂದೆ ಉಗ್ರ ಹೋರಾಟ ರೈತರು ಹಾಗೂ ಕೆಆರ್ ಎಸ್ ಪಕ್ಷದವರು ಈ ಅಧಿಕಾರಿಗಳ ಮೇಲೆ ಬಟ್ಟೆ ಹಿಟ್ಟಿ ಉಗ್ರ ಹೋರಾಟ ಮಾಡಬೇಕು ಅಂತ ಹೇಳಿ ಈ ಪ್ರೆಸ್ ಮೀಟ್ ಕರೆದ್ರಿ ಈ ಮುಂದೆ ಇದನ್ನ ಬದಲಾಗಬೇಕು ಅಂತ ಹೇಳಿ ನಾವು ಕೆಆರ್ ಎಸ್ ಈ ಪ್ರೆಸ್ ಏನಾದ್ರು ಒಂದು ఒప్ప పార్టీ లంచ్ దబ్బు దబ్బాకేన ఒప్ప కంప్లైంట్ కొట్టే ముందర్త అద్రె కను క్రమ తెలుస్తారే ఆ కేఆర్ ఎస్ పక్షి రైతులు ముఖ్య అద్ర మే క్రమే అంత నమ్మ ఇప్పుడు ಸರ್ ನಮ್ಮ ಹೋರಾಟ ಏನು ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಅನ್ಯಾಯ ಮಾಡಿದ್ರೆ ಅದನ್ನ ದೌರ್ಜನ್ಯ ಪ್ರಶ್ನಿಸಿ ಮಾಡಿ ಅದನ್ನ ಕೇಳ ರೈತರ ಮೇಲೆ ಮತ್ತೆ ಕೆಎಸ್ ಮೇಲೆ ಪೊಲೀಸ್ನವರು ಸುಳ್ಳು ಎಫ್ಐ ಆರ್ ಹಾಕಿರೋ ಇಬ್ಬರ ಮೇಲೂ ಕ್ರಮ ಹಾಕ್ಬೇಕು ಇಬ್ಬರ ಮೇಲೂ ಯಾರು ಮೇಲಧಿಕಾರಿಗಳು ಮೇಲೆ ಕ್ರಮ ಹಾಕಾಗಿಲ್ಲ ಈ ಇಬ್ಬರ ಮೇಲೂ ಕ್ರಮ ಹಾಕ್ಬೇಕು ಅಂತ ನಮ್ಮ ಹೋರಾಟ ಸರ್ ಇದ್ರ ಮೇಲೆ ಈ ಮೇಲಧಿಕಾರಿಗಳು ಮತ್ತು ಇನ್ಸ್ಪೆಕ್ಟರ್ ಅಲ್ಲಿಂದ ಎ ಪಿ ಎಂ ಸಿ ಬರೋಂತ

ఈ దురా సర్వ గృహ మంత్రి జి పరమేశ్వర ఇన్య కడుగుతుంది అంత లంచు ఈ మేల్ అధికారి కుమ్మక్ ఈ పోలీస్ అధికారి ఏన్ అందే నే కెర్ ఎస్ పక్షర్ట్ హాక ఒక్క ఉద్దేశూరు నిర్మ గ్రామా నరేంద్ర బాబు

ಸುಳ್ಳು ಕೇಸ್ಗಳನ್ನ ಹಾಕಿ ಈ ತರ ಸರ್ಕಾರಿ ಸರ್ಕಾರದ ನೀಚ ಕೃತ್ಯಕ್ಕೆ ಈ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಈ ಕ್ರಮ ಆಗಿಲ್ಲ ಆದ್ರೆ ಇದನ್ನ ಮೇಲ್ ಅಧಿಕಾರಿಗಳು ಇದಕ್ಕೆ ಸಾಮೀಲಾಗುತ್ತೆ ಅಂತ ನಮ್ಮ ಒಂದು ವಿಚಾರ ಏನಾದ್ರೂ ಮೇಲೆ ಏನ್ ಮೇಲ್ ಅಧಿಕಾರಿಗಳು ಅವರಿಗೆ ಕಂಡಲ್ಲಿ ಎಫ್ಐ ಮಾಡಿ ಅಂತ ಈ ವರ್ಗದ ಅಧಿಕಾರಿಗಳಿಗೆ ಹೇಳಿ ಕೊಟ್ಟಿದ್ದಾರೆ ಅವರು ಮೇಲು ಕೆಆರ್ ಎಸ್ ಪಕ್ಷನೇ ಟಾರ್ಗೆಟ್ ಮಾಡಿ ಅಂತ ಮೇಲ್ ಅಧಿಕಾರಿಗಳು ಇವರಿಗೆ ಕುಮ್ಮತ್ ಕೊಟ್ಟವ್ರೆ ಇದನ್ನ ದುರುಪಯೋಗ ಪಡಿಸಿಕೊಂಡು ದುರಾಟಕವಾಗಿ ಮುಳ್ಳೀನರಾದ ನರೇಂದ್ರ ಬಾಬು ಅವರು ಇದನ್ನ ಹತ್ತಿಕ್ತಾ ಇದ್ದಾರೆ ನಮ್ಮ ಕೆಆರ್ ಎಸ್ ಇದನ್ನ ಹತ್ತಿಕ್ತಾ ಇದಾರೆ ನಾವು ಯಾವುದೇ ಕಾರಣಕ್ಕೂ ಕುಗ್ಗಲ್ಲ ಯಾವುದೇ ಕಾರಣಕ್ಕೂ ಜಗ್ಗಲ್ಲ ಈ ಹೋರಾಟಕ್ಕೆ ನಾವೇನು ಕಂಡು ಕರ್ತನ ಮಾಡಿ ಸುಳ್ಳೆ ಎಳ್ಳಿ ದರೋಡೆ ಮಾಡಿ ಜನಪರ ಮಾಡಿ ಕಾರ್ಯಕ್ರಿ ನಾವು ಸಿದ್ಧ ಅಂತ ಸರ್ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಹೀಗೆ ನಿಲ್ಲಿಸಲ್ಲ ಇವರು ಅರೆಸ್ಟ್ ಅಲ್ಲ ಜೇಲ್ ನಮ್ಮನ್ನ ತಗೊಂಡಲ್ಲಿ ಕೊಲೆ ಮಾಡಲು ನಾವು ಈ ಹೋರಾಟ ನಿಲ್ಲ ಮುಂದಿನ ದಿನಗಳಲ್ಲಿ ಏನಾದ್ರೂ ಕ್ರಮ ಮಾಡಲಿಲ್ಲ ಅಂದ್ರೆ ನಾವು ಇದನ್ನ ಉಗ್ರವಾಗಿ ಹೋರಾಟ ಮಾಡ್ತೀವಿ ಕೆಆರ್ ಎಸ್ ಪರಿಸ್ ಮುಂದೆ ನುಗ್ಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದು ಸರ್ ಕುಮಾರ್ ಅಂದ್ಬಿಟ್ಟು ನಗರಾಧ್ಯಕ್ಷರು ನಿರ್ಮಂತ